ಹಲೋ, ಯಾವತ್ತು ಮಿರ್ಜಿಗಿ ಗ್ರಾಮದಲ್ಲಿ ಕೂಡಿರ್ತಕ್ಕಂಥ ನನ್ನ ತಾಯಿ ತಳಗು ತಂದೆ ಬಳಗು ಕೂಡ ಏನ್ ಹೇಳೋದಂತ ಕೇಳಿದ್ರೆ, ನಮ್ಮ ಸಾತಲ್ಗಾಂವ್ ಗ್ರಾಮದ ಮಾಳಿಂಗರಾಯ ಮತ್ತು ಡೊಳ್ಳಿನ ಕಲಾವಿದ ಸಂಘದವ್ರು ಕೇಳಿರ್ತಕ್ಕಂಥ ಆರನೇ ಪ್ರಶ್ನೆ, ರೇವಣ ಸಿದ್ಧ ಗಿರಿಯ ತುದಿಯಲ್ಲಿರುವ ಗುಹೆಯಲ್ಲಿ ಘೋರ ತಪಸ್ಸನ್ನು ಆಚರಿಸಿ ಯಾವ ಲಿಂಗ ರೂಪ ಧಾರಣೆ ಮಾಡಿ ಇಲ್ಲಿಯೇ ಶಾಶ್ವತವಾಗಿ ನೆಲೆಸಿದ್ದಾನೆ ಎನ್ನುವ ಸ್ಥಳೀಯ ಪುರಾಣಗಳು ರೇವಣಸಿದ್ಧ ಇಲ್ಲಿಯೇ ಯಾವ ಸಮಾಧಿ ಪಡೆದನೆಂದು ಎಂಬುದಕ್ಕೆ ಪೂರ್ವಕವಾಗಬಲ್ಲವು. ಅದರ ಉತ್ತರ, ರೇವಣಸಿದ್ಧ ಗಿರಿಯ ತುದಿಯಲ್ಲಿರುವ ಗುಹೆಯಲ್ಲಿ ಘೋರ ತಪಸ್ಸನ್ನು ಆಚರಿಸಿ ಯಾವ ರೂಪ ಶಿವಲಿಂಗ ರೂಪ ಧಾರಣೆ ಮಾಡಿ ಇಲ್ಲಿಯೇ ಶಾಶ್ವತವಾಗಿ ನೆಲೆಸಿದ್ದಾನೆ ಎನ್ನುವ ಸ್ಥಳೀಯ ಪುರಾಣಗಳು ರೇವಣಸಿದ್ಧ ಇಲ್ಲಿಯೇ ಜೀವಂತ ಸಮಾಧಿ ಪಡೆದನೆಂಬುದಕ್ಕೆ ಪೂರ್ವಕವಾಗಬಲ್ಲವು. ಪೇಜ್ ನಂಬರ್ ಎರಡ್ನೂರ ಮೂರು, ಪುರಾಣ ಹಾಲು ಮತದ ವ್ಯಾಸಂಗ ಭಾಗ ಐದು, ರೇವಣ ಸಿದ್ದೇಶ್ವರ ಪರಂಪರೆ, ಸಂಪಾದಕರು ಮತ್ತು ಬರೆದವರು ಡಾ ಎಚ್ ಟಿ ಹಳ್ಳಿಕೇರಿ.
ಈಗ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ನೇರವಾಗಿ ಒಂದು ಉತ್ತರಗಳನ್ನು ತಂದು ಕೊಟ್ಟಾರ. ಈ ಉತ್ತರಗಳನ್ನ ಕೊಟ್ಟಿರ್ತಕ್ಕಂಥ ಸವಾಲ ಕರೆಕ್ಟ್ ಅದೋ ತಪ್ಪದು, ಹಂಗೆ ಉತ್ತರ ತಂದಾಗ ಮಾಡಿರ್ತಕ್ಕಂಥ ಯಾರು ಸವಾಲು ಮಾಡಿರ್ತಕ್ಕಂಥ ಬಂದು ಇದು ಕರೆಕ್ಟ್ ಅದ ತಪ್ಪದ ನೇರವಾಗಿ ಹೇಳಿ ಹೋಗ್ಬಿಡ್ಬೇಕು. ಇವರಾದ್ರೂ ಹೇಳ್ಬೇಕು, ಅವರಾದ್ರೂ ಹೇಳ್ಬೇಕು. ನಿಮ್ಗೆ ಹೇಳುವುದ ಹೇಳಿದೆವು. ಅವರು ಇವತ್ತಿನ ದಿವಸ ಇದು ಮಿರಿಜ್ಗಿ ಗ್ರಾಮದ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ಏನು ಸವಾಲು ಮಾಡ್ಯಾರ, ಅದು ಸಾತಲಗಾಂವ್ ಗ್ರಾಮದ ಬೀರಲಿಂಗೇಶ್ವರ ಗಾಯನ ಸಂಘದವರು ಸ್ಟೇಜಿಗೆ ಸವಾಲು ತಂದಿರ್ತಾರ.
ಹಾ ಹಾ.
ಸ್ವಲ್ಪ ಆ ಪುರಾಣಿಕರು ಅವರು ಹೇಳುವಂತ ಸವಾಲ ಆ, ಸ್ವಲ್ಪ ಲಕ್ಷ್ಯ ಕೊಟ್ಟು ಎಲ್ಲಿದ್ರು ತಾವೆಲ್ಲ ಕೂತಲ್ಲಿ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ಬೇಕಂತ ತಮ್ಮಲ್ಲಿ ಕೇಳ್ತೇವೆ.
ಮೂರನೇ ಪ್ರಶ್ನೆ, ಪದ್ಮರಾಜನ ಪದ್ಮರಾ ಪದ್ಮಾಕ್ಷರಾಜನು ಯಾವನನ್ನು ಕುರಿತು ಏನು ಮಾಡಿದಾಗ ಅವನು ಯಾವ ದಳದ ಹಣ್ಣನ್ನು ಕೊಟ್ಟು ಅದೃಶ್ಯನಾದನು? ಪದ್ಮಾಕ್ಷರಾಜನು ನಾರಾಯಣನನ್ನು ಕುರಿತು ತಪ ಮಾಡಿದಾಗ ಅವನು ಮಾದಳದ ಹಣ್ಣನ್ನು ಕೊಟ್ಟು ಅದೃಶ್ಯನಾದನು.
ಹಾ.
ಹಾಲು ಮತ್ತು ಕಿರಣ.
ಹ್ಮ್.
ಇಪ್ಪತ್ತು ಮೂರನೇ ಪೇಜ್ ನಂಬರ್ ಐತಿ ನೋಡ್ರಿ.
ಹ್ಮ್.
ಮೂರನೇ ಪ್ರಶ್ನೆ ಕುಲ.
ಹ್ಮ್. ಬೀರಲಿಂಗೇಶ್ವರ ಗಾಯನ ಸಂಘದವರು ತಂದಿರತಕ್ಕಂಥ ಸವಾಲ ಹಾಲು ಮತ್ತ ಕಿರಣಗಳು. ಲೇಖಕರು ಕಾಮಣ್ಣ ಸಿದ್ದಪ್ಪ ಪಿವಾರೆ ಇವ್ರು ಬರ್ದಿರ್ತಕ್ಕಂಥ ಬುಕ್ನಾಗ ಸವಾಲ್ ತಂದಾರ. ಈಗ ಅವ್ರದ್ದು ಬುಕ್ಕನು ನಮ್ಮ ಕಡೆ ಇಟ್ಕೊಂಡಿದ್ದೆವು, ಇವ್ರ ಬುಕ್ಕನು ನಮ್ಮ ಕಡೆ ಇಟ್ಕೋತೇವು. ನಾವು ಚೆಕ್ ಮಾಡಿ ಕೊನೆಗೆ ಬುಕ್ಕ ನಿಮ್ಮ ನಿಮ್ಮ ಬುಕ್ಕ ನಿಮಗೆ ಕೊಡ್ತೇವೆ.
ಕಲಾ ತಂಡದವರು ಕೇಳಿರ್ತಕ್ಕಂಥ ಮೂರನೇ ಪ್ರಶ್ನೆ, ಮಾಯಕ್ಕನ ಯಾರ ಕೋರಿಕೆಯ ಮೇರೆಗೆ ಅವರ ಮನೆಗೆ ಹೋಗಿ ರಾತ್ರಿಯೆಲ್ಲ ಹಾಡ ಹಾಡಿ ಏನು ಸಲ್ಲಿಸುತ್ತಾರೆ? ಮೂರನೇ ಪ್ರಶ್ನೆ. ಅದರ ಉತ್ತರ, ಮಾಯಕ್ಕನ ಮಾಯಕ್ಕನ ಭಕ್ತರ ಕೋರಿಕೆಯ ಮೇರೆಗೆ ಅವರ ಮನೆಗೆ ಹೋಗಿ ರಾತ್ರಿಯೆಲ್ಲ ಹಾಡ ಹಾಡಿ ಸೇವೆ ಸಲ್ಲಿಸುತ್ತಾರೆ. ಪೇಜ್ ನಂಬರ್ ಒಂದು ನೂರ ಎಂಬತ್ನಾಲ್ಕು. ಪುರಾಣ ಪುರಾಣದ ಹೆಸರು ಹಾಲು ಮತ್ತು ಧಾರ್ಮಿಕ ಸಾಮ್ರಾಜ್ಯದ ಚಕ್ರವರ್ತಿ ಕುಲದೇವ ಬೀರವರು. ಆ, ಬರೆದವರು ಡಾಕ್ಟರ್ ಲಿಂಗದಳ್ಳಿ ಹಾಲಪ್ಪ. ನಮ್ಮ ಕಮಿಟಿಯವರು ತಗೋಬೇಕಲ್ಲ ಏನಂತ.
ಬೀರಲಿಂಗೇಶ್ವರ ಗಾಯನ ಸಂಘದವರು ಕೊಟ್ಟಿರ್ತಕ್ಕಂಥ ಸವಾಲಕ್ಕ ಉತ್ತರ ತಂದಿರತಕ್ಕಂಥ ಅಮೋಘ ಸಿದ್ದೇಶ್ವರ ಗಾಯನ ಸಂಘ ಮಿರಿಜ್ಗಿ ಗ್ರಾಮದವರು, ನಾವು ಅವರು ಹೇಳುವಂತ ಉತ್ತರ ನಾವು ಚೀಟಿ ಒಳಗೆ ನೋಡಕ್ಕಾಗಿ ಅದಕ್ಕೆ ಅದಕ್ಕೆ ಹೊಂದಾಣಿಕೆ ಅದ. ಇನ್ನ ನಾವು ಕೊನೆಗೆ ಇನ್ನ ಬುಕ್ಕ ಪರೀಕ್ಷೆ ಮಾಡೋದ್ರೊಳಗೆ ತಮಗೆ ಕೊನೆ ನಿರ್ಣಯ ಹೇಳ್ತೇವೆ. ಈಗ ಬುಕ್ಕ ನಾವು ಕಮಿಟಿಯವ್ರು ತಗೊಂಡು ಹೋಗ್ತೇವೆ.
ಹೌದು.
ಹತ್ತುರಪ್ಪ ಮೈಕ.
ಯಾವ ಬಾಲಕನಾದ ಯಾವನನ್ನು ತನ್ನ ಉಡಿಯಲ್ಲಿ ಕಟ್ಟಿಕೊಂಡು ಯಾವ ಪೂರ ಮಾರ್ಗವಾಗಿ ಬರುವ ವೇಳೆಯಲ್ಲಿ ಅಲ್ಲಿಂದ ಯಾವನಾತನನ್ನು ಆ, ಇವರನ್ನು ತಡೆಯುತ್ತಾನೆ ಅಂತಕ್ಕಂಥ ಪ್ರಶ್ನೆ.
ಇದರ ಉತ್ತರ ಮಾಯಾವ ಬಾಲಕನಾದ ಬೀರದೇವನನ್ನು ತನ್ನ ಉಡಿಯಲ್ಲಿ ಕಟ್ಟಿಕೊಂಡು ಬಂಕಾಪುರ ಮಾರ್ಗವಾಗಿ ಬರುವ ವೇಳೆಯಲ್ಲಿ ಅಲ್ಲಿಂದ ಬಂಕನಾಥನನ್ನು ಇವರನ್ನು ತಡೆಯುತ್ತಾನೆ. ಪೇಜ್ ನಂಬರ್ ಎರಡ್ನೂರ ಹದಿನೆಂಟು. ಪುರಾಣ ಹೆಸರ ಹಾಲು ಮತ್ತು ಸಾಂಸ್ಕೃತಿಕ ಪದಕೋಶ. ಲೇಖಕರು ಡಾಕ್ಟರ್ ಲಿಂಗದಳ್ಳಿ ಹಾಲಪ್ಪ.
ಗಾಯನ ಸಂಘದವರು ಕೇಳಿರ್ತಕ್ಕಂಥ ಸವಾಲಿಗೆ ಉತ್ತರ ಆ, ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ಕೊಟ್ಟಿರ್ತಕ್ಕಂಥ ಉತ್ತರ ಈಗ ಈಗ ನೋಡ್ಲಿಕ್ಕಾಗಿ ಕರೆಕ್ಟ್ ಅದ. ಇನ್ನೂ ನಾವು ಪರೀಕ್ಷೆ ಮಾಡೋರು ಇದೀವಿ. ಇನ್ನ ಬೀರಲಿಂಗೇಶ್ವರ ಗಾಯನ ಸಂಘದವರು ಮಾಡಿರ್ತಕ್ಕಂಥ ಸವಾಲು ಅಮೋಘ ಸಿದ್ದೇಶ್ವರ ಸಂಘದವ್ರದ್ದು ಎಷ್ಟು ಉಳಿದು ಅಂತ ಕೇಳಿದ್ರೆ ಎರಡೇ ಎರಡು ಸವಾಲು ಉಳಿದು. ಇನ್ನ ಆ, ಬೀರಲಿಂಗ ಗಾಯನ ಸಂಘದವರಿಗೆ ಪುರಾಣಿಕರಿಗೆ ಹೇಳ್ತೇವೆ ಟೈಮರೇ ಇನ್ನ ಎಲ್ಲ ಕೂಡ ಮೂವತ್ತು ಮೂವತ್ತೈದು ನಿಮಿಷ ಭಾಳ ಅಂದ್ರೆ ಇಟ್ಟೆ ಉಳಿದದ. ಪ್ರಯತ್ನ ಮಾಡ್ರಿ, ಇನ್ನ ಟೈಮ್ ಅದ, ಪ್ರಯತ್ನ ಮಾಡಿ ಸವಾಲ್ ತರುವಂಗ ಸ್ವಲ್ಪ ವ್ಯವಸ್ಥೆ ಮಾಡ್ರಿ. ಯಾಕಂತ ಕೇಳಿದ್ರೆ ಇನ್ನ ಅರ್ಧ ತಾಸು ಪೌಣೆ ತಾಸದೊಳಗ ಇದ್ರದ್ದು ಏನದ ಅನ್ನೋದು ಎಲ್ಲಾನು ತಿಳಿತದ. ಅದ್ರ ಒಳಗಡೆ ನಿಮ್ಮ ಚಾಣಾಕ್ಷತೆಯನ್ನ ನೀವು ತೋರಿಸ್ಬೇಕು ಎರಡು ಕಲಾವಿದರ ತಮ್ಮಲ್ಲಿ ಕೇಳ್ತೇವೆ.
ಯಾವತ್ತು ಸಾತಲಗಾಂವ್ ಕಲಾ ತಂಡವರು ಕೇಳಿರ್ತಕ್ಕಂಥ ಐದನೇ ಪ್ರಶ್ನೆ, ಆದಿಗೊಂಡನ ಲಗ್ನದಲ್ಲಿ ಯಾವ ದೇವಿಗೆ ದೊರೆತ ಯಾವ ಕೂಡಿನ ಟಗರನ್ನು ಮತ್ತು ಕುರಿಗಳನ್ನು ತೆಗೆದುಕೊಂಡು ಯಾವನ ಹತ್ತಿರವೇ ಉಳಿದಳು? ಆದಿಗೊಂಡನ ಲಗ್ನದಲ್ಲಿ ಮಾಯಾದೇವಿಗೆ ದೊರೆತ ಬಂಗಾರ ಕೂಡಿನ ಟಗರನ್ನು ಮತ್ತು ಕುರಿಗಳನ್ನು ತೆಗೆದುಕೊಂಡು ಆದಿಗೊಂಡನ ಹತ್ತಿರವೇ ಉಳಿದಳು. ನೀವು ಕೇಳಿರ್ತಕ್ಕಂಥ ಐದನೇ ಪ್ರಶ್ನೆ ಪೇಜ್ ನಂಬರ್ ಎರಡ್ನೂರ ಎಂಬತ್ತು. ಬರೆದವರು ಶಂಕರ ಶಿವಲಿಂಗಪ್ಪ ಕುಂಬಾರ. ಪುರಾಣ ಹೆಸರು ಹಾಲು ಮತ್ತು ಗುರು ಶಿಷ್ಯ.
ಈಗ ಬೀರಲಿಂಗೇಶ್ವರ ಗಾಯನ ಸಂಘದವರು ಅಮೋಘ ಸಿದ್ದೇಶ್ವರ ಗಾಯನ ಸಂಘಕ್ಕೆ ಮಾಡಿರ್ತಕ್ಕಂತ ಐದನೇ ಸವಾಲ ಬಿಡುಗಡೆ ಮಾಡ್ಯಾರ. ಈಗ ಆ ಅವರು ಹೇಳಿರ್ತಕ್ಕಂತ ಪ್ರತಿಯೊಂದು ಶಬ್ದವೂ ಕೂಡ ನಾವಿಲ್ಲಿ ಲಿಸ್ಟ್ನಾಗ ಚೆಕ್ ಮಾಡ್ಲಿಕ್ಕಾಗಿ ಅದು ಹೊಂದಾಣಿಕೆ ಅದ, ಸರಿಯಾಗ್ಯದ. ಇನ್ನ ಇದು ಕೊನೆಗೆ ನಿರ್ಧಾರ ಆಗ್ತದೆ.
ಪ್ರಶ್ನೆ: ಪಾರ್ವತಿಗೆ ತಿಳಿಯದೆ ಪರಶಿವನು ಕೈಲಾಸ ಬಿಟ್ಟು ಯಾವ ಗಿರಿಗೆ ಹೋಗಿ ಎದಕ್ಕೆ ಕುಳಿತುಕೊಳ್ಳುತ್ತಾನೆ? ಉತ್ತರ: ಪಾರ್ವತಿಗೆ ತಿಳಿಯದೆ ಪರಶಿವನು ಕೈಲಾಸ ಬಿಟ್ಟು ಸಿದ್ಧಗಿರಿಗೆ ಹೋಗಿ ತಪಸ್ಸಿಗೆ ಕುಳಿತುಕೊಳ್ಳುತ್ತಾನೆ. ಐದನೇ ಪ್ರಶ್ನೆ: ಬೀರಪ್ಪನು ಯಾವ ರಾಮ ಅಂದನು? ಬೀರಪ್ಪನು ಸಿದ್ದರಾಮ ಎಂದನು. ಎಪ್ಪತ್ತೈದು.
ಹಾ
ಹಾಲು ಮತದ ಸಿದ್ದರಾಮ, ಲೇಖಕರು ಶಂಕರ್ ಸಿ ಕುಂಬಾರ್.
ಕಡ ಕಡ ಕಡ.
ಹಾಲು ಮತಸ್ಥರು, ಲೇಖಕರು
ಹ್ಮ್
ನಾಯ್ಕರ್.
ಹಾ ಹ್ಞೂ ಅವ್ರೆ.
ಹಾ ಆ, ಇದು ಹಾಲು ಮತಸ್ಥರ ಪುರಾಣ ಪೇಜ್ ನಂಬರ್ ಕೇಳಕತ್ತೀರಿ, ತೊಂಬತ್ತೈದನೇ ಪೇಜ್ ಒಳಗದ. ಇವೆಲ್ಲ ಮಾರ್ಕೆಟಿಂಗ್ ಬುಕ್ನಾಗ ನಾವು ಎರಡೂ ಕಲಾವಿದರಿಗೆ ಯಾಕೆ ಮೊದಲು ತಿಡಿ ಹಾಕಿದೇವ ಅಂತ ಕೇಳಿದ್ರ, ಬಹಳ ಸ್ಟೇಜ್ದೊಳಗ ಬಹಳ ಥರ ಡಾಲ್ ಆದಲ್ಲಿ ಏನಾಗ್ಯದ ಅಂತ ಕೇಳಿದ್ರ, ಒಬ್ಬರು ಆ ಮಾರ್ಕೆಟಿಂಗ್ ಬುಕ್ಕ ತಗೊಂಡು ಬಂದ್ರೆ ಒಬ್ಬರು ತಮ್ಮ ಬಲ್ಲಿಯ ಬುಕ್ಕವನ್ನ ತಯಾರು ಮಾಡ್ಕೊಂಡು ಸ್ಟೇಜ್ಗಳಿಗೆ ತಂದು ಮುಂದಿನವರಿಗೆ ಸಿಗಲಾರದಂಗ ಬಹಳ ಥೌರಿ ಆಗ್ಯಾವ.
ಆಗ್ಯಾವ ಆಗ್ಯಾವ
ಆಗ್ಯಾವತ್ತೇಳೆ ಉದ್ದೇಶ ಇಟ್ಕೊಂಡು ನಮ್ಮ ರೇವಣ ಸಿದ್ಧ ಕಾಕ ಇಲ್ಲೇ ಮಿರಿಜಿಗೆ ಅವರು ಆ ಸ್ವಲ್ಪ ನಮಗ ಅವ್ರು ಗಮನಕ್ಕೆ ತಂದ್ರು.
ಆಹಾ ಏನು ತಂದ್ರಿ ಗಮನಕ್ಕ?
ಹ್ಯಾಂಗ ಮಾಡಿದ್ರ ಕಾರ್ಯಕ್ರಮ ಸುದ್ದ ಆತ ತಮ್ಮ, ಇದು ಹಿಂಗದ ತಂದಾಗ ನಾ ಒಂದೇ ಮಾತು ಹೇಳ್ದ, ಕಾಕ ಮಾರ್ಕೆಟಿಂಗ್ ಪುರಾಣ ಇರಬೇಕು, ಯಾವ ಪುರಾಣದಾಗ ಸವಾಲು ಮಾಡಿರ್ತಾರೆ ಅದೇ ಪುರಾಣ ಸ್ಟೇಜಿಗೆ ಬರಬೇಕು, ಇನ್ನಿತರ ಪುರಾಣ ಯಾವರೇ ಬಂದ್ರೆ ಮುಂಜಾನೆ ಹರಕಿ ರೊಕ್ಕ ಕೊಡಲಾರ್ದೆ ಕಲ್ಸನತ್ತ ನಾ ಹೇಳ್ದ.
ಏನ್ ಹೇಳಿದ್ರಿ ಮಾತ? ಆಹಾ
ನಾನು ಮನಸ್ಸಿನಾಗ ಇದ್ದಿದ್ದೆ, ನೀ ಹೇಳಿದ ತಮ್ಮ ನೀನೇ ಬಾ ಅಂತೇಳಿ ನನಗೆ ಅಲ್ಲಿಂದ ಕರ್ಸ್ಕೊಂಡ್ರು. ನಾನು ಒಂದು ಮಾತು ಹೇಳ್ದ. ಏನ್ ಹೇಳ್ದತ್ತ ಕೇಳಿದ್ರ, ಏ ಇದು ಮ್ಯಾಳಂತೂ ಈ ಮ್ಯಾಳದೊಳಗ ಹಾಡವ ನನ್ನ ಅಣ್ಣನ ಕಾಸ, ಇದು ಮಠಮನಿ ಮ್ಯಾಳದ, ನಾ ಬರಂಗಿಲ್ಲ ಪಕ್ಕಕ್ಕ ನಿರ್ಣಾಯಕ ಅಂದ್ರ ಅವ್ರು ಅಂದ್ರ ಒಂದು ಮಾತ, ನೀ ನೀ ನಾನು ಜೊತೆ ಐತೆ ಅಂದ್ರೆ ಇವತ್ತು ನಮ್ಮ ಊರ ನಾವು ಆಗಿ ನ್ಯಾಯ ಮಾಡ್ಬೇಕಪ್ಪ, ನೀ ಯಾರ ಪರವಾಗಿ ನ್ಯಾಯ ಮಾಡಬೇಡತ್ತೇಳಿ ಅಂದಾಗ ನಾ ಒಂದು ಮಾತು ಹೇಳ್ದ.
ಏನ್ ಹೇಳಿದ್ರಿ ಮಾತ? ಏನಂದ್ರು? ಏನ್ ಹೇಳಿದ್ರಿ ಮಾತ?
ಬೀರದೇವರ ಮಾಳಿಂಗರಾಯನ ಸೇವಾ ಮಾಡ್ತೇವಂದ್ರ ನಾವು ಕಮಿಟಿಯಾಗಿ ನ್ಯಾಯ ಮಾಡ್ತೀನಿ, ಸೋದರ ಅಣ್ಣ ತಮ್ಮ ರಕ್ತ ಸಂಬಂಧ ಹಿಡಿದು ಯಾವಾಗ ನ್ಯಾಯ ಮಾಡಂಗಿಲ್ಲ ಅಂತ ಅವರಿಗೆ ಮಾತು ಕೊಟ್ಟು ಇವತ್ತು ನಾ ಈ ಸ್ಟೇಜಿಗೆ ನಿರ್ಣಾಯಕ ಆಗಿ ಬಂದೀನಿ.
ಆಹಾ
ಅದರ ಪ್ರಕಾರ ಮಾರ್ಕೆಟಿಂಗ್ ಬುಕ್ನಾಗ ಏನು ಸವಾಲು ಎರಡೂ ಕಲಾವಿದರು ತಂದಿರಿ, ಎರಡೂ ಕಲಾವಿದರಿಗೆ ಜೋರಾದ ಒಂದು ಚಪ್ಪಾಳೆ ಕೊಡ್ರಿ ಎಲ್ಲರೂ. ಏನು ಸಮಯ ಉಳಿದಿಲ್ಲ, ಇನ್ನ ಎಷ್ಟು ಸವಾಲು ಉಳ್ದಾವ ದೌಡ್ ದೌಡ್ ಸವಾಲು ತಗೊಂಡು ಬರ್ರಿ.
ಸಾತಲಗಾಂವ್ ಕಲಾ ತಂಡದವರು ಕೇಳಿರ್ತಕ್ಕಂಥ ನಾಲ್ಕನೇ ಪ್ರಶ್ನೆ, ಆ ಬೀರಪ್ಪನು ಕುರಿ ಕಾಯುವ ಜನಾಂಗದವನಾದರೆ ಮಾಳಿಂಗರಾಯನು ಏನುಗಳನ್ನು ಕಾಯುವ ಜನಾಂಗದವನೆಂದು ಈ ಕಾವ್ಯ ಹೇಳುತ್ತದೆ. ನಾಲ್ಕನೇದು. ಅದರ ಉತ್ತರ, ಬೀರಪ್ಪನು ಕುರಿ ಕಾಯುವ ಜನಾಂಗದವನಾದರೆ ಮಾಳಿಂಗರಾಯನು ಆಕಳುಗಳನ್ನು ಕಾಯುವ ಜನಾಂಗದವನೆಂದು ಈ ಕಾವ್ಯ ಹೇಳುತ್ತದೆ. ಪೇಜ್ ನಂಬರ್ ಒಂದು ನೂರ ತೊಂಬತ್ತೆಂಟು. ಪುರಾಣ ಹೆಸರು ಹಾಲು ಮತದ ಮಾಳಿಂಗರಾಯನ ಕ್ಷೇತ್ರಗಳು ಒಂದು ಅಧ್ಯಯನ. ಬರೆದವರು ಡಾಕ್ಟರ್ ಧರ್ಮರಾಜ ಬಿ ಬಿರಾದಾರ್.
ಬೀರಲಿಂಗೇಶ್ವರ ಗಾಯನ ಸಂಘದವರು ಕೊಡಬೇಕಾಗಿರ್ತಕ್ಕಂಥ ಸವಾಲು ಇನ್ನ ಎರಡು ಉಳ್ದಾವ. ಇನ್ನ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವ್ರು ಕೊಡ್ಬೇಕಾಗಿರ್ತಕ್ಕಂಥ ಸವಾಲ ಕೇವಲ ಒಂದೇ ಒಂದು ಉಳ್ದದ. ಇದರೊಳಗ ಜಂಗ್ಲಿ ಕುಸ್ತಿ ಇದ್ರಾಗೆ ಅದ, ಹಾ ಲಾಸ್ಟಿಗೆ ಅದ. ದಯವಿಟ್ಟು ತಮ್ಮ ಶಕ್ತಿ ತಾವು ಪ್ರದರ್ಶನ ಮಾಡಬೇಕು. ದಯವಿಟ್ಟು ವಿನಂತಿ ಮಾಡಿ ಹೇಳ್ತೇವೆ ಕಲಾವಿದರಿಗೆ, ಪುರಾಣಿಕರಿಗೆ.
ಅಡಕ.
ಎರಡನೇ ಪ್ರಶ್ನೆ, ಗೊಲ್ಲಾಳನು ಕಲ್ಯಾಣಕ್ಕೆ ಹೋಗಿದ್ದನು ಯಾವ ಪುರಾಣ ಹೇಳುತ್ತದೆ? ಉತ್ತರ, ಗೊಲ್ಲಾಳನು ಕಲ್ಯಾಣಕ್ಕೆ ಹೋಗಿದ್ದನು ವೀರಶೈವಾಮೃತ ಪುರಾಣ ಹೇಳುತ್ತದೆ. ವೀರಶೈವಾಮೃತ ಪುರಾಣ ಹೇಳುತ್ತದೆ.
ಹಾ, ಪೇಜ್ ನಂಬರ್ ಹೇಳ ಹಂಗೆ.
ಪೇಜ್ ನಂಬರ್ ಪೇಜ್ ನಂಬರ್ ಐವತ್ತೆಂಟು.
ಹಾ, ಸೆಲೆಕ್ಟ್ ಮೈಕ.
ಹಾಲು ಮತದ ಪರಂಪರೆ, ಡಾಕ್ಟರ್ ಲೇಖಕರು ಡಾಕ್ಟರ್ ಲಿಂಗ ಲಿಂಗದಳ್ಳಿ ಹಾಲಪ್ಪ.
ಆಹಾ, ಸಣ್ಣ ಮರಿ ತಯಾರಾಗದ, ಅದಕ್ಕೆ ಗಡಬಡಿಸ್ತದ ಜರ. ಆಹಾ ಆಹಾ.
ಈಗ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ಬೀರಲಿಂಗೇಶ್ವರ ಗಾಯನ ಸಂಘಕ್ಕೆ ಮಾಡಿರ್ತಕ್ಕಂಥ ಸವಾಲ ಇನ್ನ ಒಂದು ಸವಾಲು ಉಳಿತು. ಇನ್ನ ಅದೊಂದು ಸವಾಲು ಪ್ರಯತ್ನ ಮಾಡ್ಬೇಕು. ಇನ್ನ ಅಮೋಘ ಸಿದ್ದೇಶ್ವರ ಗಾಯನ ಸಂಘದ ಪುರಾಣಿಕರು ತಾವು ಎಲ್ಲಿದ್ದೀರಿ? ನೀವು ಜರ ಬಹಳ ತಲೆ ಚುರುಕು ಮಾಡಿ ಜರ ಕೈ ಆಡಿಸ್ಬೇಕು.
ಯಾವ ಸಾತಲಗಾಂವ್ ಕಲಾ ತಂಡದವರು ಕೇಳಿರ್ತಕ್ಕಂಥ ಎರಡನೇ ಪ್ರಶ್ನೆ, ಕೋಮಾಲಿ ಅತ್ತ ಇತ್ತ ಯಾರಾದರೂ ಇರುತ್ತಾರೆಯೋ ಎಂದು ಹಿಂದೆ ನೋಡುವಷ್ಟರಲ್ಲಿ ಯಾವನು ಆಕೆ ಏನು ಹಿಡಿಯುತ್ತಾನೆ? ಇದರ ಉತ್ತರ, ಕೋಮಾಲಿಯು ಅತ್ತ ಇತ್ತ ಯಾರಾದರೂ ಇರುತ್ತಾರೆ ಎಂದು ಹಿಂದೆ ನೋಡುವಷ್ಟರಲ್ಲಿ ಗೋರವನು ಆಕೆಯ ಸೆರಗ ಹಿಡಿಯುತ್ತಾನೆ. ನೀವು ಕೇಳಿರ್ತಕ್ಕಂಥ ಆರು ಸವಾಲು ಕುಲ್ಲ ಪೇಜ್ ನಂಬರ್ ಒಂದು ನೂರ ಎಂಬತ್ತೆರಡು. ಪುರಾಣ ಹೆಸರು ಹಾಲು ಮತದ ರೂಪಧಾರಿಗಳು ದೇವರುಗಳು, ಇಸ್ವಿ ಎರಡು ಸಾವಿರದ ಹದಿನಾಲ್ಕು. ಬರೆದವರು ಲೇಖಕರು ಶಂಕರ್ ಸಿ ಕುಂಬಾರ್.
ಈಗ ಅಮೋಘ ಸಿದ್ದೇಶ್ವರ ಗಾಯನ ಸಂಘದವರು ತಮ್ಮ ಸವಾಲುಗಳನ್ನ ತಾವು ಆರಕ್ಕಾರು ಸವಾಲುಗಳನ್ನ ಖುಲ್ಲಾ ಮಾಡ್ಯಾರ. ಆ, ಇನ್ನ ಸಮಯ ಬಹಳ ಕಮ್ಮಿ ಉಳಿದದ. ಆದಷ್ಟು ಮಟ್ಟಿಗೆ ಆ ಪುರ ಆ, ಬೀರಲಿಂಗೇಶ್ವರ ಗಾಯನ ಸಂಘಕ್ಕೆ ಏನು ಬಂದಿರತಕ್ಕಂತ ಪುರಾಣಿಕರಿದ್ರೆ ದಯವಿಟ್ಟು ಇನ್ನು ಹತ್ತು ಹದಿನೈದು ನಿಮಿಷ ಟೈಮ್ ಉಳಿದದ, ಅದರ ಒಳಗಡೆ ನೀವು ಪ್ರಯತ್ನ ಮಾಡಿ ಅದೊಂದು ಬುಕ್ಕ ಸ್ಟೇಜಿಗೆ ತರಬೇಕಂತೇಳಿ ತಮ್ಮಲ್ಲಿ ವಿನಂತಿಯಿಂದ ಎಲ್ ಎರಡೂ ಕಲಾವಿದರಿಗೆ. ಯಾಕಂತ ಕೇಳಿದ್ರೆ ಬಹಳ ತವ್ರ ಕಲಾವಿದರು ಅದಾರ. ಹಿಂಗ ನೇರ ನೇರಿ ಸಂದ ಸಂದಿಗೆ ಆ ಹೇಳಿರ್ತಕ್ಕಂತ ಬುಕ್ದೊಳಗೆ ಸವಾಲು ತಂದು ಕೊಟ್ಟಿರ್ತಕ್ಕಂಥವ್ರು ಬಾಳ ತವ್ರು ನಾನು ನೋಡಿಲ್ಲ. ಆ ಎರಡೂ ಪುರಾಣಿಕರಿಗೆ ಜೋರಾದ ಒಂದು ಚಪ್ಪಾಳೆ ಕೊಡ್ರಿ ನಾನು.